Hi all, welcome back to the Sowmya's lifeline. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಶ್ರಾವಣ ಶನಿವಾರದ ಒಂದು ವ್ಲಾಗ್ ಆಗಿರುತ್ತೆ. ಸಾಮಾನ್ಯವಾಗಿ ನಾವು ಶನಿವಾರ ನಾನ್ ವೆಜ್ ತಿನ್ನಲ್ಲ, ಅದರಲ್ಲೂ ಈಗ ಶ್ರಾವಣ ನಡೀತಾ ಇದೆ. ಸೊ ಹಾಗಾಗಿ ಇವತ್ತಿನ ಸ್ಪೆಷಲ್ ಬಂದುಬಿಟ್ಟು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಗೀ ರೈಸ್ ಜೊತೆಗೆ ಚಟ್ನಿ, ಸೈಡ್ಸ್ ಅಂತೂ ತುಂಬಾ ಇರುತ್ತೆ ನಮ್ಮ ಮನೇಲಿ ಆಲ್ಮೋಸ್ಟು. ಸೊ ನೆಕ್ಸ್ಟ್ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಹೀರೆಕಾಯಿ ಬಸ್ಸಾರನ್ನ ಮಾಡ್ತಾಯಿದ್ದೀನಿ. ಸೊ ತುಂಬ ಈಸಿಯಾಗಿ ತುಂಬ ಫಾಸ್ಟಾಗಿ ಮಾಡ್ಕೋಬೋದಂತ ಒಂದು ರೆಸಿಪಿ ಆಗಿರುತ್ತೆ. ಇವತ್ತು ಈವ್ನಿಂಗ್ ಹಾಗೆ ಡಾಕ್ಟ್ರದ್ದು ಸ್ವಲ್ಪ ಅಪಾಯಿಂಟ್ಮೆಂಟ್ ಇತ್ತು, ತುಂಬ ಕಿವಿ ಪೇನ್ ಇದೆ, ಹಾಗಾಗಿ ಅದನ್ನು ತೋರಿಸ್ಕೊಬರ್ಬೇಕಂತ ಹೋಗಿತ್ತು. ಸೊ ರಾತ್ರಿ ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಹೇಳಿ ಮಧ್ಯಾಹ್ನನೇ ನಾನು ಅಡುಗೆ ಕೆಲಸಗಳನ್ನೆಲ್ಲ ಮುಗಿಸ್ತಾ ಇದ್ದೀನಿ. ಸೊ ಇಲ್ಲಿ ಬೇಳೆನ ನಾನು ಪಾತ್ರೆಯಲ್ಲೇ ಬೇಯಿಸ್ಕೊತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ಅದು ಬೆಂದಿದೆ ಅಂತ ಅಂತ ಗೊತ್ತಾದಾಗ ನೆಕ್ಸ್ಟ್ ಹೀರೆಕಾಯಿನ ಹಾಕಬೇಕು. ಕೆಲವೊಬ್ಬರು ತುಂಬಾ ಜಾಸ್ತಿ ಬೇಯಿಸ್ಕೋತಾರೆ, ಸ್ಮ್ಯಾಶ್ ಆಗೋ ಥರ. ಸೊ ನನಗೆ ಎಲ್ಲ ತರಕಾರಿಗಳು ಸ್ವಲ್ಪ ಬಾಯಿಗೆ ಸಿಗೋ ಥರ ಇರಬೇಕು, ಹಾಗಾಗಿ ನಾನು ಬೇಳೆನ ಪಾತ್ರೆಯಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಇನ್ನು ಆಲ್ಮೋಸ್ಟ್ ಬೇಳೆ ಬೆಂದಿದೆ. ನೆಕ್ಸ್ಟು ಅದಕ್ಕೆ ನಾನು ಹೀರೆಕಾಯಿನ ಹಾಕೋತಾ ಇದ್ದೀನಿ. ಇನ್ನು ಇಲ್ಲಿ ಸಾಂಬಾರಿಗೆ ಅಂದರೆ ಖಾರ ರುಬ್ಕೋತೀವಲ್ವ, ಸೊ ಅದು ತುಂಬಾ ಈಸಿ. ಸೊ ಈ ಒಂದು ಎರಡು ಮೂರು ತರಕಾರಿಗಳು ಅಷ್ಟೇ, ಅಂದರೆ ಜೀರಿಗೆ, ಆಮೇಲೆ ಸ್ವಲ್ಪ ಬೇ ಬೆಂದಿರುವಂತಹ ಬೇಳೆ, ಹೀರೆಕಾಯಿ, ಕೊತ್ತಂಬರಿ, ಹಾಗೆ ಹುಣಸೆಹಣ್ಣು, ಟೊಮ್ಯಾಟೊ. ಸೊ ಇಲ್ಲಿ ಕೊಬ್ಬರಿ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಯಾಕೆ ಅಂದರೆ ಈ ಸಾಂಬಾರಲ್ಲಿ ನಾನು ಏನು ನಾವು ಒಗ್ಗರಣೆ ಹಾಕ್ತೀವಲ್ಲ, ಅದಾದಮೇಲೆ ಕೊಬ್ಬರಿನ ತುರಿದಿರುವಂಥ ಕೊಬ್ಬರಿನ ಹಾಕ್ತೀನಿ. ಸೊ ಇನ್ನು ಸ್ವಲ್ಪ ಅಂದರೆ ಒಂದು ಸಣ್ಣ ಬಟ್ಲು ಕೂಡ ಆಗಲ್ಲ, ಒಂದು ಹಿಡಿಗೂ ಕೂಡ ಆಗಲ್ಲ, ಅಷ್ಟು ಕಮ್ಮಿ ಕೊಬ್ಬರಿನ ನಾನಿಲ್ಲಿ ಮಸಾಲೆಗೆ ಅಂತ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಜೊತೆಗೆ ಮಸಾಲೆನೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ, ಹಾಗೆ ಇಲ್ಲಿ ಬೇಳೆನೂ ಕೂಡ ಅವಾಗವಾಗ ನೋಡ್ತಾ ಇರಬೇಕು ಅದು, ಯಾಕಂದರೆ ತುಂಬಾ ಅದು ಹೆಚ್ಚಾಗಿ ಬೆಂದು ಬಿಡಬಾರ್ದು. ಇನ್ನು ನಾವಿಲ್ಲಿ ಒಗ್ಗರಣೆ ಹಾಕಿ ಪಲ್ಯ ಮಾಡಬೇಕಾದ್ರೆ ಅದು ಇನ್ನೂ ಕೂಡ ತುಂಬ ಬೆಂದು ಹೋಗುತ್ತೆ. ಸೊ ಹಾಗಾಗಿ ಇಲ್ಲಿ ಪಲ್ಯಕ್ಕೆ ಅಂತ ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೊತೆಗೆ ಸಾಸಿವೆ, ಜೀರಿಗೆ, ಈರುಳ್ಳಿ, ಜೊತೆಗೆ ಕರಿಬೇವಿನ ಸೊಪ್ಪು, ಹಾಗೆ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಸಾರ್ಟ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ಬಸ್ಸೊಪ್ಪು ಬಸ್ಸಾರು ಅಂತ ಅಂದಾಗ ನಾವು ಆ ತರಕಾರಿ ಮತ್ತು ಬೇಳೆ ಬೆಂದಿರುವಂತಹ ನೀರನ್ನು ಸಪ್ರೇಟಾಗಿ ಎತ್ತಿಟ್ಕೋಬೇಕು, ಅದೇ ಸಾಂಬಾರಿಗೆ ಟೇಸ್ಟ್ ಬರೋದು. ಸೊ ಇಲ್ಲಿ ನನಗೆ ಸಣ್ಣ ಪಾತ್ರೆಯಲ್ಲಿ ತು ಪೂರ್ತಿಯಾಗಿ ನನಗೆ ಇಲ್ಲಿ ನೀರು ಸಿಕ್ಕಿದೆ. ಸೊ ಇನ್ನು ತರಕಾರಿನ ನಾನು ಬೇರೆ ಕಡೆ ಒಂದು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಆಗಿರುವಂತಹ ಒಂದು ಬಾಣಲಿಗೆ ನಾವು ಬೇಯಿಸಿ ಇಟ್ಕೊಂಡಿರುವಂತಹ ಬೇಳೆ ಮತ್ತು ಹೀರೆಕಾಯಿನ ನೀಟಾಗಿ ಒಗ್ಗರಣೆಯಲ್ಲಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಟೇಸ್ಟ್ಗೆ ಬೇಕಾಗಿರೋ ಹಾಗೆ ಉಪ್ಪು ಆಮೇಲೆ ಎಲ್ಲ ಹಾಕ್ಕೊಂಡು ನೀಟಾಗಿ ಅದನ್ನು ತಿರುಗಿಸ್ಕೋಬೇಕು. ಸೊ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಬಸ್ಸಾರು ಅಂತ ಅಂದಾಗ ಈ ಪಲ್ಯ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸಾಂಬಾರಿಗಿಂತ ಆಲ್ಮೋಸ್ಟ್ ಇದು ಬೇಗ ಖಾಲಿಯಾಗತ್ತೆ. ಅದರಲ್ಲೂ ಸ್ಪೆಷಲಿ ನಮ್ಮನೆಯಲ್ಲಿ ಈ ಸಾಂಬಾರಿಗಂತೂ ತುಂಬ ಫ್ಯಾನ್ ಬೇಸ್ ಇದೆ. ಹಾಗಾಗಿ ಅದಲ್ಲದೆ ಇದು ನನ್ನ ತಂಗಿಯ ರೆಸಿಪಿ. ಸೊ ನಾನು ಯಾವಾಗಲೇ ಹೋದಾಗಲೂ ಕೂಡ ಅವಳು ಮಾಡಿ ಮಾಡಿಕೊಡು, ನನಗೆ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ ನಾನು ಅವಳಿಗೆ. ಸೊ ಇನ್ನು ಮೇಲೆ ಬಂದುಬಿಟ್ಟು ಮ್ಯಾರಿನೇಷನ್ಗೆ ಅಂತ ಕೊಬ್ಬರಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಅಲ್ಲಿಗೆ ಪಲ್ಯ ಮುಗೀತು. ಸೊ ಇನ್ನೂ ಸ್ವಲ್ಪ ಬೇಯೋ ತನಕ, ಸ್ವಲ್ಪ ಮಸಾಲೆಗೆ ಹೊಂದ್ಕೊಳ್ಳೋ ತನಕ ಅದನ್ನು ಬಿಡೋದು. ಇನ್ನು ಈ ಕಡೆ ಸಾಂಬಾರಿಗೆ ಅಂತ ಹೇಳಿ ನಾನು ಒಗ್ಗರಣೆಗೆ ಆಲ್ಮೋಸ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವು ಹಾಕೋತೀನಿ. ಸೊ ಇಲ್ಲಿ ನಾವು ಶೋಧಿಸಿ ಇಟ್ಕೊಂಡಿದ್ವಲ್ಲ ನೀರು, ಆ ನೀರಿಗೇ ನಾನು ಇಲ್ಲಿ ಮಸಾಲೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಇರೋದ್ರಿಂದ ತಳಕ್ಕೆ ಹೋಗೋ ಥರ ನಾನು ಹಾಕೋತಾ ಇಲ್ಲ. ಸೊ ಮಸಾಲೆ ಸ್ವಲ್ಪ ಗಟ್ಟಿ ಇರುತ್ತಲ್ವ, ಹಾಗಾಗಿ ಅದನ್ನು ಮಿಕ್ಸ್ ಮಾಡಿ ಹಾಕೊಳ್ಳೋಣ ಅಂತ ಹೇಳಿ ನಾನಿಲ್ಲಿ ಮಸಾಲೆನ ಈಗ ಒಗ್ಗರಣೆ ಹಾಕಿರುವಂತಹ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಸೊ ಇದು ನೀಟಾಗಿ ಹೊಂದ್ಕೊಳ್ಳೋ ತನಕ. ಇನ್ನು ನಾನು ಮೇಲಿಂದ ಯಾವುದೇ ತರಹದ ನೀರನ್ನು ಹಾಕೋದಿಲ್ಲ, ಫಿಲ್ಟರ್ ನೀರನ್ನ ಹಾಕೋದಿಲ್ಲ. ಸೊ ಈಗೇನು ನಾನು ಸೊಪ್ಪಿಂದ ಅಂದರೆ ತರಕಾರಿ ಮತ್ತು ಬೇಳೆಯಿಂದ ಶೋಧಿಸಿ ಇಟ್ಕೊಂಡಿದ್ನಲ್ಲ, ಆ ನೀರನ್ನೇ ನಾನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಕೆಲವೊಬ್ಬರು ಸ್ವಲ್ಪ ಸಾಂಬಾರು ಕಮ್ಮಿ ಆಯಿತು ಅಂದರೆ ಮಿಕ್ಸ್ ಮಾಡ್ಕೋಬೋದು, ಬಟ್ ಟೇಸ್ಟ್ ಅಷ್ಟಾಗೇನು ಡಿಫ್ರೆನ್ಸ್ ಬರೋಲ್ಲ. ಆದರೆ ಈ ಸೊ ಸ ನೀರನ್ನು ಹಾಕಿ ಮಾಡಿದಾಗಲೇ ಅದು ಬಸ್ಸಾರಿನ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಇನ್ನು ಮಿಕ್ಕಿದಂತಹ ನೀರನ್ನು ನಾನು ಅದೇ ಸಾಂಬಾರಿನ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಯಾವುದೇ ಥರ ಇಲ್ಲಿ ನೀರಾಗಲಿ ತರಕಾರಿ ಆಗಲಿ ಯಾವುದೇ ಥರ ಇಲ್ಲಿ ವೇಸ್ಟ್ ಆಗೋದಿಲ್ಲ. ಸೊ ಈ ಬಸ್ಸಾರಿಗೆ ನಾನು ಗ್ರೀನ್ ಕಲರ್ ಬರೋದಕ್ಕೆ ಮೇನ್ ರೀಸನು ನಾನು ಮಸಾಲೆಗೆ ಏನೇನು ಹಾಕಿದ್ದೆ ಅಂತ ಹೇಳಿದರೆ ಕರಿಬೇವು ಸೊಪ್ಪು, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಹಾಗಾಗಿ ಇದು ಗ್ರೀನಾಗಿ ಟರ್ನ್ ಆಗುತ್ತೆ. ಜೊತೆಗೆ ಹೀರೆಕಾಯಿ ನಾವೇನು ಬೇಯಿಸಿದಂಥ ಹೀರೆಕಾಯಿ ಮತ್ತು ಬೇಳೆ ಹಾಕ್ತೀವಲ್ಲ, ಹಾಗಾಗಿ ಇದು ಸ್ವಲ್ಪ ಗ್ರೀನಿಶ್ ಆಗಿ ಕಾಣುತ್ತೆ. ನಾನಿಲ್ಲಿ ಒಗ್ಗರಣೆಗೆ ಬಿಟ್ಟರೆ ಇನ್ಯಾವುದಕ್ಕೂ ಕೂಡ ಕೆಂಪು ಮೆಣಸಿನ್ಕಾಯಿ ಹಾಗೆ ಜೊತೆಗೆ ಖಾರದ ಪುಡಿನ ಯೂಸ್ ಮಾಡಿಲ್ಲ. ಸೊ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡಿಕೊಂಡು ನಾನಿಲ್ಲಿ ಬಸ್ಸಾರಿನ ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಬಸ್ಸಾರು ಕೂಡ ರೆಡಿಯಾಗಿದೆ, ಜೊತೆಗೆ ಬಸ್ಸಾರಿನ ಪಲ್ಯ ಏನಿದೆ ಅದು ಕೂಡ ರೆಡಿಯಾಗಿದೆ. ಹೀಗೆ ಫಟಾಫಟಾಗಿ ಈಸಿಯಾಗಿ ನಾವು ಬಸ್ಸಾರನ್ನ ಮುಗಿಸ್ಕೊ ಮಾಡಿ ಬೇಗ ಮುಗಿಸ್ಕೋಬೋದು. ಇನ್ನು ಡಾಕ್ಟ್ರು ಇಲ್ಲಿ ನಮ್ಮ ನೆಲಮಂಗಲದಲ್ಲಿ ಇ ಎನ್ ಟಿ ಸ್ಪೆಷಲಿಸ್ಟ್ ಅಂದರೆ ಡಾಕ್ಟರ್ ರೋಹಿತ್ ಅವರು ತುಂಬ ಫೇಮಸ್ಸು. ಸೊ ಆಲ್ಮೋಸ್ಟು ಅಲ್ಲಿಗೇ ತುಂಬ ಜನ ಇರ್ತಾರೆ. ಸೊ ಇನ್ನು ನಮ್ಮದು ಹೆಸರು ಬರ್ಸ್ ಬಂದು ಕೂಡ ಹದಿನೈದು ಜನ ಇನ್ನೂ ಬಾಕಿ ಇದ್ದರು ಅಂತ ಸ್ವಲ್ಪ ಹೊರಗಡೆ ಹೋಗಿ ಪಾಪುಗೇನೋ ಒಂದು ಸ್ವಲ್ಪ ತಿನ್ನಿಸ್ಕೊಂಡು ಬಂದ್ವಿ. ನನಗೆ ಕಿವಿ ಪೇನ್ ಇತ್ತು ಅಂತ ಇಲ್ಲಿ ನಮ್ಮ ಮನೆಯವರು ಬಂಟುಗೆ ಚಾಕ್ಲೇಟ್ ತಿಂದಿದ್ನಲ್ಲ, ಸೊ ಅದನ್ನೆಲ್ಲ ಸ್ವಲ್ಪ ವೈಪ್ ಮಾಡಿ ಟೇಕ್ ಕೇರ್ ಮಾಡ್ತಾಯಿದ್ದಾರೆ.
ಇನ್ನು ನಾವು ಡಾಕ್ಟ್ರ್ ಅಪಾಯಿಂಟ್ಮೆಂಟ್ನ ಮುಗಿಸ್ಕೊಂಡು ಸ್ವಲ್ಪ ಹೀಗೆ ಹೊರಗಡೆ ಬರ್ತಿರ್ಬೇಕಾದ್ರೆ ಇಲ್ಲಿ ಒಂದು ಎಕ್ಸಿಬಿಷನ್, ಆಲ್ಮೋಸ್ಟ್ ನಮ್ಮ ನೆಲಮಂಗಲದಲ್ಲಿ ಎಕ್ಸಿಬಿಷನ್ ನಡೆಯುತ್ತಲ್ಲ, ಅದ್ರ ಪಕ್ಕದಲ್ಲಿ ಒಂದು ಸಭಾಭವನ ಇದೆ, ಅಂದರೆ ಒಂಥರ ಚೌಟ್ರಿ ಟೈಪ್ ಇದೆ. ಸೊ ಅಲ್ಲಿ ಗೋಲ್ಡ್ ಜ್ಯುವೆಲ್ರೀಸ್ನ ಎಕ್ಸಿಬಿಷನ್ ಥರ ಇಟ್ಟಿದ್ದರು. ಸೊ ಯಾಕೆ ಅಂತ ನಾವು ಅವ್ರ ಹತ್ರ ಪರ್ಸ್ನಲಾಗಿ ಕೇಳಿದಾಗ, ಆಲ್ಮೋಸ್ಟ್ ಇದ್ರ ಔಟ್ಲೆಟ್ನ ಒಂದು ನೆಲಮಂಗಲದಲ್ಲಿ ಓಪನ್ ಮಾಡೋ ಕಾನ್ಸೆಪ್ಟ್ ಇದೆ. ಹಾಗಾಗಿ ಜನರ ಅಟ್ರ್ಯಾಕ್ಷನ್ ಹೇಗಿದೆ, ಅವರ ಇಂಟ್ರೆಸ್ಟ್ ಹೇಗಿದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೆ ನಾವಿಲ್ಲಿ ಈ ಎಕ್ಸಿಬಿಷನ್ ಥರ ಇಟ್ಕೊಂಡಿದ್ವಿ. ಸೇಲ್ ಕೂಡ ಇದೆ. ಜೊತೆಗೆ ಸ್ಪೆಷಲ್ ಏನು ಅಂತ ಹೇಳಿದ್ರೆ, ಮೇಕಿಂಗ್ ಮತ್ತು ಅವ್ರದ್ದು ಏನು ಎಕ್ಸ್ಟ್ರಾ ಚಾರ್ಜಸ್ ಇರುತ್ತಲ್ಲ ಅದು ಯಾವುದೂ ಇಲ್ಲ. ಏನು ಪ್ರೈಸ್ ಇದೆಯೋ ಅದೇ ಪ್ರೈಸಿಗೆ ಜಿ ಎಸ್ ಟಿ ಬಿಲ್ನ ಹಾಕ್ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು. ಸೊ ನಾನು ಈ ಹಿಂದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡೋಕ್ಕೆ ಅಂತ ಹೋದಾಗ ಲಕ್ಷ್ಮೀ ಮುಖವಾಡ ಮತ್ತು ದೀಪ, ಕಾಮಾಕ್ಷಿ ದೀಪನ ತೊಗೋಬೇಕಿತ್ತು. ಆವಾಗ ಲಕ್ಷ್ಮೀ ಮುಖವಾಡನ ತೊಗೊಂಡ್ವಿ, ಕಾಮಾಕ್ಷಿ ದೀಪನ ಸ್ವಲ್ಪ ಹೋಲ್ಡಿಂಗಲ್ಲಿಟ್ವಿ. ಯಾಕಂದರೆ ನಮಗೆ ಆ ವೇಟಲ್ಲಿ ಕರೆಕ್ಟಾಗಿರೋದನ್ನು ಸಿಗಲಿಲ್ಲ ನನಗೆ, ಒಂಥರ ಸ್ವಲ್ಪ ತೆಳು ಅಂತ ಅನ್ನಿಸ್ತು. ಸೊ ಮಾಡಿಸಿದ್ರೇ ಬೆಟರ್, ಇದನ್ನು ಸ್ವಲ್ಪ ದಿನ ಹೋಗಲಿ ಅಂತ ಹೇಳಿ. ಆಮೇಲೆ ಬಜೆಟ್ ಕೂಡ ಸ್ವಲ್ಪ ಕಮ್ಮಿ ಇತ್ತು. ಹಾಗಾಗಿ ಅಲ್ಲಿಯ ಪ್ರೈಸು ಇಲ್ಲಿಯ ಪ್ರೈಸ್ ನೋಡಿದರೆ ನಮಗೆ ಸುಮಾರು ತ್ರೀ ತೌಸಂಡಷ್ಟು ಕಮ್ಮಿ ಪ್ರೈಸ್ ಅಂತ ಅನ್ನಿಸ್ತು. ಇಂಟ್ರೆಸ್ಟ್ ಇದ್ದವರು ಹೋಗಿ ಅಲ್ಲಿ ವಿಸಿಟ್ ಮಾಡ್ಬೋದು. ಇನ್ನು ಸಾಯಂಕಾಲಕ್ಕೆ ಮ್ಯಾಗಿ ಮಾಡಿದ್ದೆ, ವೆಜಿಟೇಬಲ್ ಮ್ಯಾಗಿ. ಸೊ ಇದರ ರೆಸಿಪಿ ಕೂಡ ನಾನು ಹಾಕ್ತೀನಿ. ತುಂಬ ಹೆಲ್ತಿಯಾಗಿ ಮಾಡ್ಕೋಬೋದಂತಹ ವೆಜಿಟೇಬಲ್ ಮ್ಯಾಗಿ. ಸೊ ಇದಾಗಿತ್ತು ಇವತ್ತಿನ vlog. Thanks for watching. Take care. Bye bye.